ದೀರ್ಘಾಯುಷ್ಯ ಮತ್ತು ಮೇಲಕ್ಕೇಳೆ ಪ್ರಾಣಕಾಂತೆ.
ಅಲ್ಲ, ಅವ್ರ ಪಾಪ ಏನೋ ಹೇಳ್ತಾ ಇದ್ದಾರೆ, ನಿಮ್ಮ ಗಲಾಟೆಗೆ ಅವ್ರು ಕೇಳಿಸ್ತಾನೆ ಇಲ್ಲ. ಹಂಗ್ ಮಾಡ್ಬಾರ್ದು, ಯಾಕೆ ಹಿಂಗ್ ಮಾಡ್ತೀರಾ?
ಒಳ್ಳೆ ಖುಷಿಯಾದ ಆತ, ನೀವ್ ಹಂಗ ಮಾಡಿದ್ರೆ.
ಯಾಕೆ ಯಾಕೆ ಹೊಡ್ತೀರಿ?
ಶ್ರೀಹರಿ, ನನ್ನನ್ನು ಕರೆಸಿದ ಕಾರಣವೇನು?
ಪ್ರಿಯೆ ಪ್ರಿಯೆ ಹೇಳುವನು ಕೇಳು.
ಪ್ರಿಯಾ, ಚೆನ್ನಾಗಿ ಹೇಳು.
ಏಕೆ ಮೌನ ಜಾಣೆ ಬಳಿ ಬಾರೆ ಬಾಳಿನ ಸವಿವೀಣೆ. ಕಾಂತೆ ಚೆನ್ನಾಗಿ ಹೇಳು. ಏಕೆ ಮೌನ ಜಾಣೆ ಬಳಿ ಬಾರೆ ಬಾಳಿನ ಸವಿವೀಣೆ, ಒಂದಾದ ಹೃದಯದ ಸವಿ ನುಡಿಯು ಮಂದಾರ ಮಾಲೆ ಸುದೆ ಸವಿಯು. ಒಂದಾದ ಹೃದಯದ ಸವಿ ನುಡಿಯು ಮಂದಾರ ಮಾಲೆ ಸುದೆ ಸವಿಯು, ಮಧುಮಂಚಕ್ಕೆ ಕರೆ ನೀಡಿದೆ. ಪ್ರಿಯೆ ಚೆನ್ನಾಗಿ ಕೇಳು. ಮಧುಮಂಚಕ್ಕೆ ಕರೆ ನೀಡಿದೆ, ಮಧುಮಾಸ ತಂಗಾಳಿ ತಾಬಿಸಿದೆ, ಮಧುಮಾಸ ತಂಗಾಳಿ ತಾಬಿಸಿದೆ. ಏಕೆ ಮೌನ ಜಾಣೆ ಬಳಿ ಬಾರೆ ಬಾಳಿನ ಸವಿವೀಣೆ, ಬಳಿ ಬಾರೆ ಬಾಳಿನ ಸವಿವೀಣೆ. ಅಹೇ ರುಕ್ಮಿಣಿ ನೋಡು, ಈ ಲೋಕದಲ್ಲಿ ಮದೋನ್ಮತ್ತನಾದವರಿಗೆ ಐಶ್ವರ್ಯ ಪ್ರಾಪ್ತಿಯಾದ ಮೇಲೆ ಗುರು ಹಿರಿಯರನ್ನು ಲೆಕ್ಕಿಸದೆ ಅಹಂಭಾವ ಮಮಕಾರಗಳಿಂದ ಅಹೇ ರಮಣಿ ಸಜ್ಜನರನ್ನು ತಿರಸ್ಕರಿಸುತ್ತಾ ತಮಗಿಂತ ಹಿರಿಯರಿಲ್ಲೆಂದು ಹಿಗ್ಗುವರು ನೋಡು ರುಕ್ಮಿಣಿ ಎನ್ನ ಹೃದಯದ ರಾಣಿ.
ಏನದು? ಹಾ ರಮಣ, ಹೃದಯೇಶ್ವರ, ನಿನ್ನನ್ನು ಜರೆದು ಮಾತನಾಡುವರೆಂದೇ ಹೇಳಿದೆಯಾ?
ಹೃದಯೇಶ್ವರಿ. ಹೌದು ಪ್ರಿಯೆ.
ಅಂಥವರು ಯಾರಿರುವರು?
ಇರುವರು ಪ್ರಿಯೆ.
ಹೌದೇ?
ಹೌದು.
ನನಗೆ ತಿಳಿಯದಲ್ಲ.
ಹೌದು ಪ್ರಿಯೆ.
ಹೌದೇ?
ಹೌದು ಪ್ರಿಯೆ.
ಶ್ರೀಹರಿ, ಹೇಳಲೆ?
ಪ್ರಿಯೆ ಅದೇನು ಚೆನ್ನಾಗಿ ಹೇಳು.
ಜಲದೇಶ ಎನ್ನ ಜಗದೊಡೆಯ, ಬಿಡಿಸೆನ್ನ ಸಂಶಯ, ಇದು ನನ್ನ ನಿನ್ನ ವಿಷಯ, ಇದು ನನ್ನ ನಿನ್ನ ವಿಷಯ. ಶ್ರೀಹರಿ ಹೇಳಲೆ.
ಪ್ರಿಯೆ, ಚೆನ್ನಾಗಿ ಹೇಳು.
ಜಲದಿಶ ಎನ್ನ ಜಗದೊಡೆಯ, ಬಿಡಿಸೆನ್ನ ಸಂಶಯ, ಇದು ನನ್ನ ನಿನ್ನ ವಿಷಯ, ಇದು ನನ್ನ ನಿನ್ನ ವಿಷಯ. ಭುವನ ಪಾಲಕ ಬ್ರಹ್ಮಾಂಡ ನಾಯಕ, ಲೋಕ ರಕ್ಷಕ ನೀ ಎನ್ನ ಪ್ರಿಯಸಕ. ಭುವನ ಪಾಲಕ ಬ್ರಹ್ಮಾಂಡ ನಾಯಕ, ಲೋಕ ರಕ್ಷಕ ನೀ ಎನ್ನ ಪ್ರಿಯಸಕ. ನಿನಗೆ ತಿಳಿಯದ ವಿಷಯದಾವುದು, ನಿನಗೆ ತಿಳಿಯದ ವಿಷಯದಾವುದು ಮಾಧವ ಕೇಶವ. ಪ್ರಿಯ, ಇದು ನನ್ನ ನಿನ್ನ ವಿಷಯ, ಇದು ನನ್ನ ನಿನ್ನ ವಿಷಯ.
ಪ್ರಿಯೆ,
ಅಹೋ ಶ್ರೀಹರಿ, ಈ ಜಗದ ಸೃಷ್ಟಿಕರ್ತನು ನೀನೇ ಅಲ್ಲವೇ?
ಪ್ರಿಯೆ, ಅಹುದು ಪ್ರಿಯೆ.
ಏ ಆ ಬಾಕ್ಸ್ ಈ ಕಡೆ ತಿರ್ಸರ, ಲೇ ಈ ಕಡೆ ಮಕ್ಕ ಮಾಡ್ರ ಬಾಕ್ಸ,
ಅಂದ ಬಳಿಕ ನಿನ್ನನ್ನು ಜರಿದು ಮಾತನಾಡುವವರು ದಾರಿರುವರು, ಅದರ ಸಂಗತಿ ಅದರ ಸಂಗತಿ ನನಗೆ ಗೊತ್ತಿಲ್ಲ.
ಅಹೇ ಪ್ರಾಣಕಾಂತೆ,
ನಿನ್ನನ್ನು ಜರಿದು ಮಾತನಾಡುವವರು ದಾರು, ಅದರ ಸಂಗತಿಯನ್ನು ಎನ್ನ ಮುಂದೆ ತಿಳಿಸುವಂತವನಾಗು ದೇವ ಮಹಾನ್ ಭಾವ.
ಅಹೇ ಪ್ರಾಣಕಾಂತೆ,
ಪ್ರಾಣಕಾಂತ,
ಇತ್ತ ಮಕ್ಕ ಮಾಡ್ರ.
ಇದು ಅಲ್ಲದೆ ಮತ್ತು ಹೇಳುವೆನು ಕೇಳು.
ಆ ಚೆನ್ನಾಗಿ ಹೇಳು,
ಹಾ ಇರ್ಲ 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 ಇರ್ಲ.
ಭುವನ ವೀರನು ನಿಮ್ಮ ಅಣ್ಣನು. ಕಾಂತೆ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಪ್ರಿಯ.
ಭುವನ ವೀರನು ನಿಮ್ಮ ಅಣ್ಣನು, ತನ್ನ ಮದದಿ ಜಗದಿ ತಾನೇ, ತನ್ನ ಮದದಿ ಜಗದಿ ತಾನೇ ಶ್ರೇಷ್ಠನೆನ್ನುವನು ಎನ್ನ ನಿಂದೆಗೈವನು.
ಶ್ರೇಷ್ಠನೆನುವನು ಎನ್ನ ನಿಂದೆಗೈವನು, ಭುವನ ವೀರನು ನಿಮ್ಮ ಅಣ್ಣನು. ನಿಮ್ಮಣ್ಣನನು ದಿನವೂ ಬಿಡದೆ ಸಲಹಿದೇನ. ಕಾಂತೆ, ಚೆನ್ನಾಗಿ ಕೇಳು. ನಿಮ್ಮಣ್ಣನನು ದಿನವೂ ಬಿಡದೆ ಸಲಹಿದೇನ, ಅತಿರಥ ಮಹಾರಥಿಕರನೆಲ್ಲ. ಕಾಂತೆ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಪ್ರಿಯ.
ಅತಿರಥ ಮಹಾರಥಿಕರನೆಲ್ಲ ಹತವಗೊಳಿಸಿದೇನ, ನಾಶಗೈಸಿದೆ. ಹತವಗೊಳಿಸಿದೇನ, ನಾಶಗೈಸಿದೆ. ಭುವನ ವೀರನು ನಿಮ್ಮ ಅಣ್ಣನು. ಅಹೇ ಪ್ರಿಯೆ,
ಶ್ರೀಹರಿ.
ಭರತ ವೀರನಾದ ಪಾಂಡವರ ಮಧ್ಯದೊಳಿರುವ ಅರ್ಜುನನು ತನಗಿಂತಲೂ ಯುಕ್ತಿ ಶಕ್ತಿ ಭಕ್ತಿಯಲ್ಲಿ ಮಿಂಚಿದವರು ಈ ಲೋಕದೊಳ್ ಯಾರೂ ಇಲ್ಲವೆಂತಲೂ. ಅಹೇ ರಮಣಿ, ನಾನು ತನಗೆ ಸಾರಥಿಯಾಗಿದ್ದರಿಂದ ನಾನು ಕೇವಲ ಕೂಲಿಗೈವೆನೆಂತಲೂ, ನನ್ನನ್ನು ತನ್ನ ಸ್ವಾಧೀನ ಮಾಡಿಕೊಂಡಿದ್ದೇನೆಂತಲೂ, ತನಗಿಂತ ಅಧಿಕರಾದವರು ಯಾರೂ ಇಲ್ಲವೆಂತಲೂ ನಾರದ ಮುನಿಪುಂಗವರಿಂದ ತಿಳಿದು ಬಂದಿತು.
ರಮಣ, ಆಹಾ, ಹೌದೇ
ಕೇಳಿದೆಯ ಈ ಮಾತು ರುಕ್ಮಿಣಿ ಪನ್ನಗವೇಣಿ?
ಶ್ರೀಹರಿ?
ಪ್ರಾಣಕಾಂತೆ,
ನನ್ನ ಅಣ್ಣನು ನಿನ್ನನ್ನು ಜರೆದು ಮಾತನಾಡಿರುವನೇ?
ಅಹುದು ಕಾಂತೆ,
ಈ ಮಾತನ್ನು ನಾನು ನಂಬಬೇಕೇ?
ಸಹಜವಾಗಿ ನಂಬಲೇಬೇಕು ಕಾಂತೆ.
ಇದು ಸರಿಯಲ್ಲ.
ಅದು ಯಾತಕ್ಕೆ ಕಾಂತೆ?
ಅದು ಯಾತಕ್ಕೆಂದು ಕೇಳುತ್ತಿರುವೆಯಾ?
ಹೌದು ಕಾಂತೆ.
ಕಾಂತ, ನನ್ನಣ್ಣನು ಸದಾಕಾಲ ನಿನ್ನನ್ನೇ ನಂಬಿ ಬದುಕುತ್ತಿರುವನು.
ಕಾಂತೆ, ಹೌದು ಕಾಂತೆ.
ನಿನ್ನ ಮಿತ್ರನು ನನ್ನ ಅಣ್ಣನು.
ಹೌದು ಕಾಂತೆ.
ಅಂದ ಬಳಿಕ ನಿನ್ನನ್ನು ಅದೇವ ರೀತಿಯಾಗಿ ಜರಿಯುವನು, ಜರೆದಿರುವನೇ?
ಜರೆದಿರುವನು ಕಾಂತೆ. ಹೌದು ಕಾಂತೆ.
ಕಾಂತ, ಹೇಳಲೇ?
ಕಾಂತೆ, ಚೆನ್ನಾಗಿ ಹೇಳು.
ಜಗದೊಡೆಯ ಜಗನ್ನಾಥ, ನಿನ್ನ ಮಾತು ಒಪ್ಪಲಾರೆ ನಾ ಸರ್ವತ, ನಿನ್ನ ಮಾತು ನಂಬಲಾರೆ ನಾ ಸರ್ವತ. ನನ್ನ ಪ್ರೀತಿಯ ಅಣ್ಣ ಫಲ್ಗುಣನು ನಿನ್ನನ್ನೇ ನಂಬಿ ಬದುಕಿಹದ.